ಗೈಸ್ ರೆಡಿ ಅದ. ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡಿಕೊಂಡು ಹಾಕೊಂಡು ಪಂಚೆದ ಹಾಕೊಂಡು ರೆಡಿ ಆಗೀನಿ. ನಿಮ್ಗೆ ಔಟ್ಫಿಟ್ ಹಿಂದ್ಗಡೆ ತೋರಿಸ್ತೀನಿ ಅಂತ. ರಾಘವೇಂದ್ರ ಸ್ವಾಮಿಗೆ ಭೇಟಿ ಆಗೋಕ್ಕಿಂತ ಮುಂಚೆ ಈ ದೇವರ ಈ ಊರಿನ ಗ್ರಾಮ ದೇವತೆ ಅದಾರಂತ, ಗ್ರಾಮ ದೇವತೆಯಾಗಿ ಫಸ್ಟ್ ಹೋಗಿ ಭೇಟಿ ಆಗ್ಬೇಕಂತ. ಅಂದ್ರೆ 150 ರೂಪಾಯಿದಾಗ ಪಂಚಮುಖಿ ತೋರಿಸ್ತಾರಂತ, ಅಂದ್ರೆ 5 ದೇವಸ್ಥಾನಗಳು ತೋರಿಸ್ತಾರಂತ. Hi guys, welcome back to my channel. ನೀವು ನೋಡ್ತಾ ಇದ್ದಾರೆ crazy Insaan.
Hey you, don't you worry about a thing. Oh no, every day is just a breath.
ಇವತ್ತಿಂದ ಡೇ 2 ಅದ. ಮಸ್ತಾಗಿ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹೊಂಟೀವಿ. ಇವಾಗ ನದಿ ಕಡೆ ಹೋಗ್ಬೇಕು. ನದಿ ಹತ್ರ ಹೋಗಿ ಸ್ವಲ್ಪ ಕಾಲು ತೊಳ್ಕೊಂಡು ಮತ್ತೆ ವಾಪಸ್ ದೇವ್ರ ದರ್ಶನ ಮಾಡಮಂತ. ಬರ್ರಿ, ಇನ್ನೂ ಏನೂ ಮಾಡಿಲ್ಲ, ನಾಷ್ಟ ಇಷ್ಟೆಲ್ಲ. ಫಸ್ಟ್ ದೇವ್ರ ದರ್ಶನ ಮಾಡ್ಕೊಳಮಂತ, ಮಾಡ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ಅಂತ ನಿಮ್ಗೆ ಮಾಡ್ಕೊಳ್ಳುವಾಗ. ಇವಾಗ ನದಿ ಹತ್ರ ಬಂದೀನಿ. ಇಲ್ಲಿರೋದು ನದಿ. ನದಿ ಹತ್ರ ಬಂದೀನಿ. ನದಿ ಒಳಗೆ ಸ್ನಾನ ಮಾಡಬೇಕಿತ್ತು, ಬಟ್ ಫಸ್ಟ್ ಮಾಡಲಿಲ್ಲ, ಸುಮ್ಮ ಹಂಗೆ. ಇಲ್ಲಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೊಲಸು ಮಾಡ್ರಪ್ಪ ಜನ, ಏನೂ ಹೇಳೋಕ್ಕಾಗಲ್ಲ, ಅಷ್ಟು ಹೊಲಸು ಮಾಡ್ಯಾರ. ಬರೀ ಒಂದಿಷ್ಟು ಹೋಗಿ ಕಾಲ ತೊಳ್ಕೊಂಡು ಬರಮಂತ, ನೀರಾಗ ಕಾಲು ತೊಳ್ಕೊಂಡು ಬರಮಂತ ನದಿ ಒಳಗೆ. ಬರೀ ನೋಡ್ರಿ, ಇಷ್ಟೆಲ್ಲ ಜನ ಸ್ನಾನ ಮಾಡತ್ತಾರೋ ಏನು ಮಾಡತ್ತಾರೋ ಗೊತ್ತಿಲ್ಲ. ಬಟ್ ಅರ್ಧ ಜನ ಎಲ್ಲ ರೆಡಿಯಾಗಿ ಬಂದಾರ, ಅರ್ಧ ಜನ ರೆಡಿ ಆಲಾರ್ದ ಬಂದಾರ. ಬರ್ರಿ, ನಾವು ಹೋಗಿ ಇವತ್ತೊಂದು ಇವಾಗ ಒಂದಿಷ್ಟು ಕಾಲು ತೊಳ್ಕೊಂಡು ದೇವ್ರ ದರ್ಶನ ಮಾಡಮ. ಇನ್ನೊಂದು ಏನಂದ್ರೆ, ರಾಘವೇಂದ್ರ ಸ್ವಾಮಿಗೆ ಭೇಟಿ ಆಗೋಕ್ಕಿಂತ ಮುಂಚೆ ಈ ದೇವರ ಈ ಊರಿನ ಗ್ರಾಮ ದೇವತೆ ಅದಾರಂತ, ಗ್ರಾಮ ದೇವತೆಯಾಗಿ ಫಸ್ಟ್ ಹೋಗಿ ಭೇಟಿ ಆಗ್ಬೇಕಂತ. ಅಂದ್ರೆ ಅಲ್ಲಿ ಹೋಗಿ ಬೇಡ್ಕೊಂಡು ಆಮೇಲೆ ರಾಘವೇಂದ್ರ ಸ್ವಾಮಿಗೆ ಭೇಟಿ ಆಗ್ಬೇಕಂತ. ಸೊ ಬರ್ರಿ, ನೀರಂತೂ ಹೇಳೋಕ್ಕಾಗಲ್ಲ, ಅಷ್ಟು ಹೊಲಸು ಮಾಡ್ಯಾರ ಭಕ್ತಾದಿಗಳು. ಕಾಲ ಕೈ ನಡಗ್ಲತ್ತದ ಮತ್ತೆ ಬಿದ್ದಿನ ನನಗೆ. ಡೈರೆಕ್ಟ್ ಇವಾಗ ದೇವ್ರಿಗೆ ಹೋಗಂತ. ದೇವ್ರಿಗೆ ಅಂದ್ರೆ ಫಸ್ಟ್ ಅಲ್ಲೇ ರಾಘವೇಂದ್ರ ಸ್ವಾಮಿ ಗುಡಿ ಬಾಜುನೇ ಗ್ರಾಮ ದೇವತೆ ಗುಡಿ ಅದ ಅಲ್ಲಿ. ಅಲ್ಲಿ ಹೋಗಿ ಫಸ್ಟ್ ಇಲ್ಲಿ ಭೇಟಿ ಆಗ್ಬೇಕಂತ ಅಲ್ಲಿ ಹೋಗಿ ಬೇಡ್ಕೊಂಡು ಆಮೇಲೆ ಮತ್ತೆ ರಾಘವೇಂದ್ರ ಸ್ವಾಮಿ ಅವ್ರಿಗೆ ಭೇಟಿ ಆಗಮಂತ. ಸಿಕ್ಕಾಪಟ್ಟೆ ಪಬ್ಲಿಕ್ ಅದ, ಯಾಕಂದ್ರೆ ಇವತ್ತು ಗುರುವಾರ ರಾಘವೇಂದ್ರನ ವಾರ. ಸೊ ಹಿಂಗಾಗಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪಬ್ಲಿಕ್ ಅದ. ನಾ ರ್ಯಾಂಡಮ್ ಆಗಿ ನನಗೆ ಯಾಕೋ ಹೋಗಬೇಕು ಅನಿಸ್ತು, ಬಂದ್ಬಿಟ್ಟೆ ನಾನು ರೆಡಿಯಾಗಿ. ಇಲ್ಲಿ ಬಂದು ನೋಡಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪಬ್ಲಿಕ್ ಅದ. ಬರ್ರಿ ಎಲ್ಲರೂ ಒಂದೇ. ಇವಾಗ ಹೋಗಿ ಪಬ್ಲಿಕ್ನಾಗ ಎಷ್ಟೊತ್ತಾಗುತ್ತೆ ಆಲಕ. ನಾಷ್ಟಾದ ಏನು ಮಾಡಲ್ಲ, ಫಸ್ಟಿಗೆ ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದು ಆಮೇಲೆ ನಾಷ್ಟದ ಬಗ್ಗೆ ಯೋಚನೆ ಮಾಡಮಂತ. ಸೊ ಗೈಸ್, ಇಲ್ಲಿ ಗ್ರಾಮ ದೇವತೆ ಅಂದೆಲ್ಲ ಶ್ರೀ ಮಂಚಾಳಮ್ಮ ದೇವಿದು ಗ್ರಾಮ ದೇವತೆ ಇದು. ಇಲ್ಲೇ ಟೆಂಪಲ್ ಅದ. ಈ ಟೆಂಪಲ್ ಬಾಜುನೇ ಗ್ರಾಮ ದೇವತೆ ಅದ. ಈ ಗ್ರಾಮ ದೇವತೆ ದರ್ಶನ ತಗೊಂಡು ಬಿಟ್ಟು ನೆಕ್ಸ್ಟ್ ನಮ್ಮ ದರ್ಶನ ರಾಘವೇಂದ್ರ ಸ್ವಾಮಿದು. ಬರ್ರಿ ದರ್ಶನಕ್ಕೆ ಹೋಗೋಣ.
ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದೂ ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದೂ ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು, ನೋಡಬ.
ಪ್ರಸಾದಕ್ಕಂತ ಬಂದೀವಿ. ಪ್ರಸಾದ ಮಾಡಕ ಎಲ್ಲ ಲೈನ್ ಹಚ್ಚಾರ, ಸಿಕ್ಕಾಪಟ್ಟೆ ಲೈನ್ ಅದ, ಪಾಳೆ ಅದ. ನಾವು ಲೈನ್ ನಿಂತು ಪಾಳ ಮಾಡ್ಕೊಂಡು ಪ್ರಸಾದ ಮಾಡಮಂತ ಬರ್ರಿ ಗಾಯ್ಸ್. ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಅಂತ ಹೇಳಿ ಏನು ಕುಡಿಲಿಲ್ಲ ನಾ, ಇದು ಮಾಡಲಿಲ್ಲ, ಏನಂತಾರ ಊಟ ಮಾಡಲಿಲ್ಲ. ಬಂದೆ ಸ್ವಲ್ಪ ರೆಸ್ಟ್ ಮಾಡಿದೆ, ಕಣ್ಣಿಗೆ ನಿದ್ದೆ ಆಗಿರಲಿಲ್ಲ ನೀನು ನೈಟ್, ಅದಕ್ಕೆ ಅಂತ ಹೇಳ್ಕೆರೆ ಇವಾಗ ಒಂದಿಷ್ಟು ಸೋಡಾ ಕುಡ್ಲಕತ್ತ ಬಂದೇನೆ. ಸೋಡಾ ಕುಡಿಯಮಂತ ಕುಡ್ದು ಸ್ವಲ್ಪ ಈ ಊರಾಗ ಏನೋ ಒಂದಿಷ್ಟು ಏನೋ ಟೆಂಪಲ್ ಅಂತಲ್ಲ, ಅವೆಲ್ಲ ಸುತ್ತಾಕಮಂತ ನೋಡಮಂತ ತೋರಿಸ್ತೀನಿ ನಿಮಗೆ. ಗೈಸ್, 150 ರೂಪಾಯಿದಾಗ ಪಂಚಮುಖಿ ತೋರಿಸ್ತಾರಂತ, ಅಂದ್ರೆ 5 ದೇವಸ್ಥಾನಗಳು ತೋರಿಸ್ತಾರಂತ. ಬಂದೀವಿ ನಾವೆಲ್ಲರೂ ಒಂದು ಆಟೋದಾಗ ಸೇರಿ. ಬರ್ರಿ, ಇವಾಗ ಮೊದಲನೇ ದೇವಸ್ಥಾನ ಬಂದ್ಬಿಟ್ಟು ಹನುಮಂತನ ದೇವಸ್ಥಾನ. ಹನುಮಂತನ ವಿಗ್ರಹ ನೋಡ್ರಿ, ಕಾಣಕತ್ತಿಲ್ಲ, ಇಲ್ಲಿ ಒಳಗೆ ತೋರಿಸ್ತಾರೆ. ಕಾಲು ಸುಡತ್ತ ಸಿಕ್ಕಾಪಟ್ಟೆ. ನೋಡ್ರಿ ಎಷ್ಟು ದೊಡ್ಡದು ವಿಗ್ರಹ ಅದ ಹನುಮಂತಂದು. ನೋಡ್ರಿ ಗೈಸ್, ಹನುಮಂತನ ವಿಗ್ರಹ ಎಷ್ಟು ಹೈಟ್ ಅದ ನೋಡ್ರಿ, ಇಷ್ಟೇ ಎಷ್ಟು ಕಾಣಕತ್ತದ ನಾವು. ಬರ್ರಿ, ಮೊದಲನೇ ದೇವಸ್ಥಾನ ಇದು ಹನುಮಂತನ ದೇವಸ್ಥಾನ. ಇದು ನೋಡ್ಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣಂತ. ನೋಡ್ರಿ ನಾನು ಹಿಂದೆ ಎಷ್ಟು ಹೈಟ್ ಅದ ನೋಡ್ರಿ.
ಬೆಂಕಿ ಗೈಸ್, ಬರ್ರಿ. ಇವಾಗ ಫಸ್ಟ್ ದೇವಸ್ಥಾನ ಅಂತೂ ಹನುಮಂತನ ದೇವಸ್ಥಾನ. ನೆಕ್ಸ್ಟ್ ದೇವಸ್ಥಾನ ಎಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ಲ ಆಟೋದವ್ರು. ಅವ್ರು ಕೂಡ ಹೋಗೋದದ, ನೋಡೋದ, ಬರೋದದ.
ಕೂಡಬಲ್ಲೆನೆ ಒಂದು ದಿನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂ.
ಪಂಚಮುಖಿ ಟ್ರಾವೆಲ್ ಅಂತೇಳಿ ಕರ್ಕೊಂಬಂದು ಇಲ್ಲಿ ಒಂದು ಯಾವ್ದೋ ಟೆಂಪಲಿಗೆ ಕರ್ಕೊಂಬಂದಾರ. ಇಲ್ಲಿ ದಾಸೋಹ ಹಾಕಕತ್ತಾರ. ಅದಕ್ಕಂತ ನಾವು ಲೈನಿಗೆ ಹಚ್ಚಿವಿ. ಯಾಕಂದ್ರೆ ಮಧ್ಯಾಹ್ನ ಆಗ್ಯದ ಶಿಸ್ತ. ಇಲ್ಲೇ ಸ್ವಲ್ಪ ಒಂದಿಟ್ಟು ದಾಸೋಹ ಬಡ್ದು ಆಮೇಲೆ ನೆಕ್ಸ್ಟ್ ಟ್ರಿಪ್ ಮಾಡಮಂತ ಪಂಚಮುಖಿದು. ಸ್ವಲ್ಪ ವೇಟ್ ಮಾಡ್ರಿ, ಹೋಗಿ ಹಾಕೊಂಬರ್ತೀನಿ. ಭಾಳ ಕೆಟ್ಟ ರಶ್ ಅದ, ಭಾಳ ರಶ್ ಅದ. ಸೊ ಸ್ವಲ್ಪ ವೇಟ್ ಮಾಡ್ರಿ. ಶಿವ ಶಿವ, ಇದಿಷ್ಟು ಹಾಕೊಂಬರ್ಲಾಕ ಎಷ್ಟು ಬಡ್ದಾಡಿ ಹರಸಾಹಸ ಮಾಡ್ದೆ ಅಂದ್ರ ಸಿಕ್ಕಾಪಟ್ಟೆ ದೊಡ್ಡ ಹರಸಾಹಸ ಮಾಡಿದೆ. ಮಾಡ್ದಿಲ್ಲ ನೀನು? ಮಾಡಿದಿಲ್ಲ ಹರಸಾಹಸ? ಇಷ್ಟ ಹಾಕೊಂಬರಾಕ ಅದಕ್ಕೆ ಮತ್ತೆ ಉಪ್ಪಿಲ್ಲ. ಉಪ್ಪಾದ ಉಪ್ಪಾದ ಉಪ್ಪಾದ
ಯಾವ್ದ?
ಅನ್ನಕ್ಕೆ ಉಪ್ಪಾಕ್ಯಾರ?
ಹಾಕ್ಯಾರ.
ಅವ್ನು ಸುಳ್ಳು ಹೇಳತ್ತಾನ ಗಾಯ್ಸ್, ಉಪ್ಪೇ ಇಲ್ಲ. ಭಾಳ ಒದ್ದಾಡಿ ಮಾಡಿದ್ರು ಉಪ್ಪೇ ಇಲ್ಲಪ್ಪ. ಪಂಚಮುಖಿ ಟ್ರಿಪ್ ಇತ್ತಲ್ಲ, ಅದ್ರದ್ದು ಲಾಸ್ಟ್ ಇದು 5 ಅಂತ ಹೇಳಿದ್ರು, ಮೂರನೊಳಗೆ ಮುಗಿಸ್ಲಾಕತ್ತಾರಂತ. ಮೂರನೇದು ಬಂದ್ಬಿಟ್ಟು ಪಂಚಮುಖಿ ದೇವಸ್ಥಾನ ಅಂತ. ಬರ್ರಿ, ಸಿಕ್ಕಾಪಟ್ಟೆ ಕಾಲು ಸುಡ್ಲತ್ತವ, ಚಪ್ಪಲ್ ಬಿಟ್ಟು ಬಂದೀನಿ. ಪಟ ಪಟ ಅಂದ್ರೆ ಹೋಗಮಂತ. ಸ್ವಲ್ಪ ಗುಡ್ಡದ ಮೇಲೆ ಇದು ಗುಡಿ, ಅದ್ರ ಬಗ್ಗೆ ನನಗಂತೂ ಗೊತ್ತಿಲ್ಲ. ಅದು ಹೋಗಿ ಅಲ್ಲೇ ತೋರಿಸ್ತೀನಿ ನಿಮ್ಗೆ ಏನೇನದ ಅನ್ನೋದು, ಯಾವ ದೇವ್ರ ಅದ ಅನ್ನೋದು. ಬರ್ರಿ, ಪಂಚಮುಖಿ ದೇವಸ್ಥಾನ ಅಂತ ಇದಕ್ಕೆ. ಗೈಸ್, ಏನಂತಾರ, ದರ್ಶನ ಮಾಡಿದ್ರ ಹಾಲತ್ತಂತೂ ಪೂರಕ ಪೂರ ಖರಾಬಾಗಿ ಹೋಯ್ತು. ಈ ದೇವಸ್ಥಾನದ ವಿಶೇಷತೆ ಏನಂದ್ರ ಹನುಮಂತನ ಪಂಚಮುಖಿ ಅವತಾರಗಳು, ಅದಕ್ಕೆ ಪಂಚಮುಖಿ ದೇವಸ್ಥಾನ ಅಂತಾರ. ಸೊ ಇಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ತಾಬಡ್ ತೋಬಡ ದಗಿ, ತಾಬಡ್ ತೋಬಡ್ ಜನ, ಯಪ್ಪ ಯಪ್ಪ, ಪೂರಕ ಪೂರ ಮಿಕ್ಕಿ ಹೋಗಿತ್ತು. ಬರೀ ಮುಗಿಸೋಣ ಆಯ್ತು. ಈಗ ನಮ್ಮ ಆಟೋ ಅಣ್ಣನ ಬಳಿ ಹೋಗಮಂತ. ನೆಕ್ಸ್ಟ್ ಮನಿಗೆ ಕರ್ಕೊಂಡು ಹೋಗ್ತಾನೋ ಏನು ಮತ್ತೊಂದು ಕರ್ಕೊಂಡು ಹೋಗ್ತಾನೋ ನೋಡೋಣ. ಗೈಸ್, ಬಿಸಿಲಂತೂ ತಾಬಡ್ ತೋಬಡದ ನೋಡ್ಬೋದು. ನನ್ನ ಮಾರಿ ಹಂಗೆ ಅನ್ನೋದು ಮೊದಲೇ ಕರಿಮಾರಿ ತೀರಾ ಕರ್ಗಾಗಿರ್ಬೇಕು.
ಈ ಟ್ರಿಪ್ ಆಯ್ತಲ್ಲ ಅಣ್ಣ? ಹಾಂ, ಎಂಡ್ ಎಂಡ್ ಅಣ್ಣ ಎಲ್ಲ ತೋರ್ಸ್ದ, ಕರ್ಕೊಂಡು ಎಲ್ಲ ತಿರುಗಾಡಿದ್ವಿ, ಎಲ್ಲ ಮುಗೀತಿ. ಇವತ್ತ ಸೀದಾ ಹೋಗಿ ಮಕ್ಕೊಂಡು ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡ್ಬೇಕಿಸ್ತದ, ಅದೇ ನನ್ನ ಕೆಲಸ. ಬರ್ರಿ ಇವಾಗ ಸೀದಾ ಹೋಗೋದ. ಇನ್ನೊಂದಿಬ್ರು ಬರೋರು ಬಂದ್ರಂದ್ರೆ ಅವ್ರಿಗೆ ಕರ್ಕೊಂಡು ಸೀದಾ ಮಂತ್ರಾಲಯಕ್ಕೆ ಹೋಗಿ ಅಲ್ಲೆಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ನೋಡ್ರಿ. ಆ್ಯಂಡ್ ಇನ್ನೂ ಯಾರು ನಾನು ಇನ್ಸ್ಟಾಕ ಅದು ಫಾಲೋ ಮಾಡಿಲ್ಲ, crazy insaan 02 ಬೇಗ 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 ಫಾಲೋ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ ಅಂತ ಹೇಳ್ತಾ ಬರ್ರಿ ಸೀದಾ ಮಂತ್ರಾಲಯ ಸಿಗ್ತೀನಿ ನಿಮಗೆ. ಸೀದಾ ಮಂತ್ರಾಲಯ ಬಂದ್ವಿ. ಬಂದು ಆಫೀಸ್ ರೂಮಿಗೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಂದ್ರೆ ಮುಖ ತೊಳ್ಕೊಂಡು ಹೊರಗಡೆ ಬಂದಿದೆ ಬೈಲ್ನಾಗ. ಯಾಕಪ್ಪ ಅಂದ್ರೆ ನನ್ನ ಮಿನಿ ವ್ಲಾಗಿಗೆ ವಾಯ್ಸ್ ಕೊಡಬೇಕಿತ್ತು. ಒಟ್ಟ ವಾಯ್ಸ್ ಕೊಡೋಕೆ ಇಲ್ಲಿ ಜಾಗನೇ ಸಿಗಲಾಗಿತ್ತು. ಫುಲ್ ಎಲ್ಲ ಕಡೆ ಏನಂತಾರ ಫುಲ್ ಜಾಗ ಇದೇನಂತಾರಪ್ಪ ಅದಕ್ಕೆ, ಫುಲ್ ಗದ್ಲು ಗದ್ಲಿತ್ತು. ಸೊ ಹಿಂಗಾಗಿ ಎಲ್ಲಿ ಜಾಗ ಸಿಗಲಾಗಿತ್ತು. ಅದ್ರ ಸಲಂಗ ಒಂದು ಬೈಲ್ ಜಾಗ ನೋಡಿ ಅಲ್ಲಿ ವಾಯ್ಸ್ ಕೊಟ್ವಿ. ವಾಯ್ಸ್ ಕೊಟ್ಟಕೆರೆ ಇವಾಗ ಹೊಂಟಿವಿ. ಅದನ್ನು ಎಡಿಟ್ ಮಾಡಿ 6 ಇಲ್ಲ 6:30 ತನಕ ಹಾಕ್ತೀನಿ. ಸ್ವಲ್ಪ ಸಂಜೆ ಟೈಮಲ್ಲಿ ಮಂತ್ರಾಲಯ ಯಾವ ಥರ ಇರುತ್ತೆ ಅನ್ನೋದು ನೋಡ್ಕೊಂಬರಮಂತ. ಹೂವ ನಾಯಿ ಬಂತು ಅಂಜೆ ಬಿಟ್ಟೆ. ಮಂತ್ರಾಲಯ ಯಾವ ಥರ ಇರುತ್ತೆ ಅನ್ನೋದು ನೋಡ್ಕೊಂಬರಮಂತ. ಅಂದರೆ ಸಂಜೆ ಟೈಮಲ್ಲಿ ಯಾವ ಥರ ವೈಬ್ ಇರುತ್ತೆ ಅನ್ನೋದು ಮಂತ್ರಾಲಯ ಟೆಂಪಲ್ ಮುಂದೆ ಬರ್ರಿ ಒಂದು ರೌಂಡ್ ಹಾಯ್ಕೊಂಡು ತಿರುಗಾಡ್ಕೊಂಬರಮಂತ. ಹಾಗೆ ಒಂದಿಷ್ಟು ಏನಾದರೂ ಕುಡ್ದು ಬರಮಂತ. ಹಸು ಆಗಿಲ್ಲ ಅಂದ್ರೆ ಕುಡ್ದು ಬರಮಂತ. ಊಟದ ಟೈಮ್ ಯಾವಾಗ ನೋಡಂತಾರೆ, ಮಧ್ಯಾಹ್ನ ಸಂಜೆದು. ಸಂಜೆ ಊಟ ಇಲ್ಲೇ ಮಾಡಿಬಿಡಮಂತ. ಯಾಕಪ್ಪ ಅಂದರೆ 7:30ರಿಂದ 9 PM ತನಕ ಊಟ ಅದ. ಬರ್ರಿ ಅದನ್ನು ಇಲ್ಲೇ ಆಯಿತು ಊಟದ್ದು ಆರಾಮ್ಸೆ. ಇವಾಗ ಸ್ವಲ್ಪ ಒಂದಿಷ್ಟು ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಟೆಂಪಲ್ ಮುಂದೆ ಯಾವ ಥರ ಅದ ಸಂಜೆ ಟೈಮ್ದಾಗ ಅನ್ನೋದು ಒಂದಿಷ್ಟು ನೋಡ್ಕೊಂಬರಮಂತ ಬರ್ರಿ. ಜೈ ಏನ್ ಸ್ವಲ್ಪ ನಾಚಿಕೆ ಬರ್ತದೆ ರೀ, ಮಂದಿಗೆ ನೋಡ್ತಿರ್ತಾರ. ಸೊ ಹಂಗಾಗಿ ಏನಾದರೂ ತಪ್ಪು ತಡೆಗಳಾದರೆ ಕ್ಷಮಿಸಿರಿ, ಹೊಟ್ಟೆಗೆ ಹಾಕೋರಿ ನಿಮ್ಮ ಕ್ರೇಜಿ ಇನ್ಸಾನ್ಗೆ. ಸೊ ಬೆಳಗ್ಗೆಗಿನ ಸಂಜೆನೇ ಸ್ವಲ್ಪ ವೈಬ ಭಾಳ ಬೆಂಕಿ ಇರ್ತದ. ನೋಡ್ರಿ ಇಲ್ಲಿ ಜನ ಸ್ವಲ್ಪ ಕಮ್ಮಿ ಅದ ಅಂದ್ರೂ ಒಂಥರ ವೈಬ ಬೆಂಕಿ ಬಬಲದ. ಬರ್ರಿ ಸ್ವಲ್ಪ ಒಂದಿಷ್ಟು ತಿರುಗಾಡಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೋಗಮಂತ ರೂಮ್ ಕಡೆ. ಯಾಕೋ ಮಳೆ ಬರೋ ಥರ ಕಾಣತ್ತದ, ಬರಾಕತ್ತದ, ಹನಿ ಉದುರತ್ತವ. ಬರ್ರಿ ಒಂದಿಷ್ಟು ತಿರುಗಾಡಮ, ತಿರುಗಾಡ್ಬಿಟ್ಟು ಆಮೇಲೆ ಹೋಗಮಂತ. ನೋಡ್ರಿ ಮಾರಿ ಮೇಲೆ ಬೀಳತ್ತ ಮಳೆ, ಅಷ್ಟಿಷ್ಟ ಆಗ್ಬಿಟ್ರಿ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡ.
ಕೊನೆಗೂ ದರ್ಶನ ಮಾಡ್ಕೊಂಬಂದೆ ಗೈಸ್. ಸಂಜೆ ಟೈಮ್ ಯಾರೂ ಇರಲಿಲ್ಲ, ಫುಲ್ ಫುಲ್ ಆಯ್ತು. ಪೂರಾ ಸಮೀಪದಿಂದ ದರ್ಶನ ಮಾಡ್ಕೊಂಬಂದೆ. ಅನ್ಕೊಂಡಿದ್ದೆ ಈ ಸಲ ಆಗಲ್ಲೇನೋ ದರ್ಶನ ಮಾಡಕ, ಇಲ್ಲ ಹೊರಗಿಂದ ನೋಡ್ಕೊಂಡು ಅನ್ಕೊಂಡಿದ್ದೆ. ಬೆಳಗ್ಗೆ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಈ ಟೈಮಲ್ಲಿ ಫುಲ್ ಲೈವ್ ಆಗಿ ದರ್ಶನ ಆಯ್ತು. ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಮತ್ತೆ ವಾಪಸ್ ಬಂದಿದೆ ಅಲ್ಲ, ಶಿಸ್ತಾಗಿ ದರ್ಶನ ಅಂತೂ ಆಯಿತು.
ಬರ್ರಿ, ಒಂದು 10 ನಿಮಿಷ ಕುಂದ್ರಮಂತ, ಮನಸ್ಸು ಶಾಂತಿ ಮಾಡ್ಕೊಳ್ಳೋಮಂತ, ಆಮೇಲೆ ಹೋಗೋಮಂತ. ಗೈಸ್, ಗೈಸ್, ಓ ಏನು ಹೇಳ್ಬೇಕಪ್ಪ ಅಂದ್ರೆ, ರಾತ್ರೋ ರಾತ್ರಿನೇ ಏನೋ ಒಂದು ಮೂಡ್ ಚೇಂಜ್ ಆಗಿ ಸೀದಾ ಊರಿಗೆ ಹೊಂಟ್ರಿ. ಯಾಕಪ್ಪ ಅಂದ್ರೆ ನಾನು ಇದ್ದಿದ್ದೆ ಸ್ವಲ್ಪ ರಾಯರಿಗೆ ನೋಡಿರ್ಲಿಲ್ಲ, ದರ್ಶನ ಆಗಿರಲಿಲ್ಲ ಆ್ಯಂಡ್ ಪ್ರಸಾದ ತೊಗೊಂಡಿರ್ಲಿಲ್ಲ ಅಂತ ಹೇಳಿದಾರೆ. ಬಟ್ ಇವಾಗ ಎಲ್ಲ ಅವ್ರ ಪುಣ್ಯದಿಂದ ಎಲ್ಲ ಮುಗೀತು ಸಂಜೆ ಟೈಮ್ದಾಗ. ಅದಕ್ಕೆ ಮಲ್ಕೊಂಡಿದ್ದೆ ಎಷ್ಟೊತ್ತು. ಇವಾಗ ಸ್ವಲ್ಪ ಎದ್ದು ಕೂತಿದ್ದೆ, ಥಿಂಕ್ ಬಂತು, ನಾಳೆ ಬೆಳಗ್ಗೆ ಎದ್ದು ಮತ್ತೆ ವಾಪಸ್ ಒದ್ದಾಡಿ ಬಿಸ್ಲಾಗ ಹೋಗೋಕಿನ ನೈಟ ಟ್ರೈನ್ ಅದು ಇಲ್ಲಿಂದ ಡೈರೆಕ್ಟ್ ಬಿಜಾಪುರ್ಗೆ. ಸೊ ರಾತ್ರಿ 12ರಿಂದ ಮುಂಜಾನೆ 9 ಗಂಟೆ ಬಿಜಾಪುರದಾಗ ಇರ್ತದೆ. 9 ಅಂದ್ರೆ 10ರ ತನಕ ಇರ್ತದೆ, ಆರಾಮ್ಸೆ ಹೋಗ್ಬೋದಲ್ಲ ಅಂತೇಳಿ ಥಿಂಕ್ ಬಂತು. ಅದ್ರ ಸಲುವಾಗಿ ದಿಢೀರನ ರೆಡಿಯಾಗಿ ಹೊಂಟಬಿಟ್ರಿ. ಇನ್ನೂ ಏನೂ ಊಟ ಗೀಟ ಮಾಡಿಲ್ಲ. ಒಂದಿಷ್ಟು ಏನಾರ ಊಟ ಗೀಟ ಮಾಡಮಂತ ಹೊಟ್ಟಿಗೆ ಮಾಡಿಬಿಟ್ಟು ಆಮೇಲೆ ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗಮಂತ. ಅಲ್ಲಿ 12 ತನಕ ವೇಟ್ ಮಾಡಿ 12:30ಗೆ ಅದು ಬರ್ತದೆ ಟ್ರೈನ. ಆ ಟ್ರೈನ್ ಹತ್ತಿ ಜಾಗ ಸಿಕ್ಕರೆ ಸಾಕ್ರಿ. ಸ್ವಲ್ಪ ಜಾಗ ಸಿಕ್ತಂದ್ರೆ ಆರಾಮ್ ಮಕ್ಕೋಬೋದು. ಮ್ಯಾಗ ಈ ಸರ್ತಿ ಮ್ಯಾಗ ಹಿಡಿದ್ರ ಮತ್ತೆ ಎಲ್ಲಿ ಕೆಳಗೆ ಬೀಳೋದು ಬೇಡ, ಮ್ಯಾಗ ಮಕ್ಕೊಂಬಿಡಮಂತ. ಬರ್ರಿ, ಡೈರೆಕ್ಟ್ ಇವಾಗ ಒಂದಿಷ್ಟು ಏನ್ರ ನಾಷ್ಟ ಇಷ್ಟು ತೊಗೊಳಮಂತ. ಪಾರ್ಸಲ್ ಅವ್ರು ತೊಗೊಳಮಿಲ್ಲ ಅಂದ್ರೆ ಇಲ್ಲೇ ತಿಂದು ಹೋಗಮ್ಮ. ಆಟೋಗಳಿದ್ದು ಅಂದ್ರೆ ಇಲ್ಲಿ ತಿಂದು ಹೋಗಮಂತ, ಇರಲಿಲ್ಲ ಅಂದ್ರೆ ಪಾರ್ಸಲೇ ತೊಗೊಂಡು ಹೋಗಮಂತ. ಬರ್ರಿ, ಸೀದಾ ಈಗ ನಾಷ್ಟ ಇಷ್ಟ ಮಾಡ್ಕೊಂತ ಏನ್ರ ಹೊಟ್ಟೆ ಪಾಡಿಗೆ ತಿಂದು ಸೀದಾ ಟ್ರೈನ್ ಹಿಡ್ದಂಗೆ ಸೀದಾ ಊರ ಕಡೆ. ಗೈಸ್, ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಬರ್ತೀನಿ. ಇವಾಗ ಟೈಮ್ 10:30 ಆಗ್ಯದ. ಇವಾಗ 12ಕ್ಕೆ ಟ್ರೈನ್ ಬರ್ತದ ಅಂತಂದ್ರೆ ಬಸವ ಎಕ್ಸ್ಪ್ರೆಸ್ ಅದ ಟ್ರೈನ. ಇಲ್ಲಿ ಏನು ಜನ ರೀ, ಯಪ್ಪ ಯಪ್ಪ, ಇದೊಂದು ಟ್ರೈನ್ ಎತ್ತದ, ಇದ್ರ ಹಿಂದೆ ನಿಂತಿದ್ರು ಜನ. ಜಾತ್ರೆ ಜಾತ್ರೆ ಆಗ್ಯದ. ನಾನು ಸಿದ್ದೇಶ್ವರ ಜಾತ್ರೆ ಇತ್ತಲ್ಲ, ಆ ಟೈಪ್ ಜಾತ್ರೆ ಆಗ್ಯದ ಇಲ್ಲಿ. ಎಲ್ಲ ಜನ ಜನ, ಊರಾಗ ಪೂರ ಜನ. ಈ ಕಡೆ ಅಂತೂ ಇಲ್ಲ. ಆದಷ್ಟು ಏನು ಮಾಡ್ತಾರೋ ಗೊತ್ತಿಲ್ಲ. ನಮಗಂತೂ ಅಂದ್ರೆ ಸ್ಲೀಪಿಂಗ್ ಮಕ್ಕೊಳಕ್ಕೆ ಜಾಗ ಸಿಕ್ಕರೆ ಸಾಕು. ಯಾಕಂದ್ರೆ ನಿನ್ನೇನು ನಿದ್ದೆ ಆಗಿಲ್ಲ, ಫುಲ್ ನಿದ್ದೆ, ಊರಾಗ ಪೂರ ನಿದ್ದೆನೇ ಆಗಿಲ್ಲ. ಸೊ ಸ್ವಲ್ಪ ನೆಗಡಿ ಬಂದದ, ಸ್ವಲ್ಪ ವಾಯ್ಸ್ ಸ್ವಲ್ಪ ಚೇಂಜ್ ಅನ್ಸಿದ್ರ ಅಂದ್ರೆ ಕ್ಷಮೆ ಇರಲಿ. ಬರ್ರಿ, ಇವಾಗ ಟ್ರೈನ್ ಬರ್ನ, ಟ್ರೈನ್ ಒಂದಿಟ್ಟು ಮಾತಾಡ್ತೀನಿ, ಆಮೇಲೆ ನಾಳೆ ಮುಂಜಾನೆ ಸಿಗ್ತೀನಿ ಅಂತ ನಿಮಗೆ. ಇಲ್ಲಾಂದ್ರೆ ಏನು ಮಾಡ್ತೀನಿ ಗೊತ್ತಿಲ್ಲ. ಜೈ ಹಿಂದ್. ಗೈಸ್, ಇವಾಗ 12 ಆಗ್ಯದ, ಕರೆಕ್ಟ್ 12:10 ಆಗ್ಯದ. ಇವಾಗ ನಮ್ಮ ಟ್ರೈನ್ ಬರ್ತಾ ಅಂತೇಳಿ ಅನೌನ್ಸ್ಮೆಂಟ್ ಮಾಡಕತ್ತಾರ. ಇವಾಗ ಏನೋ ಬರ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಅನೌನ್ಸ್ಮೆಂಟ್ ಅಂತ ಆಗ್ಲಕತ್ತದ. ಬರ್ರಿ, ಇವಾಗ ನಮ್ಮ ಟ್ರೈನ್ ಬಂತಂದ್ರೆ ಸ್ವಲ್ಪ ರೆಸ್ಟ್ ಇರ್ಲಿಕ್ಕೆ ಭಾಳ ಚಲೋ ಆಗುತ್ತೆ. ಬಿಜಾಪುರ ತನಕ ಹೋಗ್ಬೇಕು, ಆರಾಮಾಗಿ ಮಲ್ಕೊಂಡು ಹೋಗ್ಲಕ್ ಬರ್ತದ. ಬರ್ರಿ, ಇವಾಗ ನಮ್ಮ ಟ್ರೈನ್ ಬರ್ತಾ ಅಂತ ಹೇಳಿ ಅನೌನ್ಸ್ಮೆಂಟ್ ಆಗ್ಲತ್ತದ. ಆಯ್ತಂದ್ರೆ ಪಟಕ್ನೆ ಒಂಥರ ಪಟಕ್ನೆ ಹೋಗಿ ಸೀಟ್ ಹಿಡಿದು ಮಕ್ಕೊಂಬಿಡಮಂತ ಫಸ್ಟ್ ನಿದ್ದೆ. ಯಾಕಂದ್ರೆ ನಿನ್ನೆಯಿಂದ ನಿದ್ದೆ ಆಗಿಲ್ಲ. ಪಟ್ನೆ ಫಸ್ಟ್ ಮಕ್ಕೊಳಮು, ಮಕ್ಕೊಂಡು ಮತ್ತೆ ಮುಂದಿನ ಮುಂದಿಂದೆಲ್ಲ ನಿಮ್ಗೆ ಗೊತ್ತೇ ಇರ್ತದಲ್ಲ, ತೋರ್ಸೋದು.